ನನ್ನ ಆತ್ಮೀಯರು ಒಬ್ಬರು ಹೇಳಿಕೊಟ್ಟ ರಾಗಿ ಹಲ್ವ ಇದು. ತಿನ್ನೋಕೆ ಅತ್ಯಂತ ರುಚಿ ಎನ್ನಿಸುವ ಇದನ್ನು ಮಾಡೋಕೆ ಸ್ವಲ್ಪ ಹೊತ್ತು ಬೇಕು ಅನಿಸಿದ್ರು, ಸ್ವಲ್ಪ ಕಷ್ಟ ಅನಿಸಿದ್ರು ತಿನ್ನುವಾಗ ಮಾತ್ರ ತುಂಬ ಸೂಪರ್ ಅನಿಸುತ್ತೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಶ್ರೀಮನ್ಸ್ ಕಿಚನ್ಗೆ ಸ್ವಾಗತ. ನಾನು ಮಾನಸ. ರಾಗಿ ಹಲ್ವ ಮಾಡೋಕೆ ನಾನಿಲ್ಲಿ ಒಟ್ಟು ಎರಡು ಬೌಲು ರಾಗಿಯನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಹಾಕಿ ರಾಗಿಯನ್ನು ಚಂದ ತೊಳೆದು ಇಟ್ಕೊತಾ ಇದ್ದೀನಿ. ಈಗ ಈ ರಾಗಿಗೆ ಮತ್ತೆ ನೀರು ಹಾಕಿ ಒಂದು ಏಳರಿಂದ ಎಂಟು ಗಂಟೆ ಕಾಲ ನೆನೆಸಿ ಇಡ್ತಾ ಇದ್ದೀನಿ. ನೀವು ರಾತ್ರಿ ಇಡೀ ನೆನೆಸಿ ಇಟ್ಟರೂ ಕೂಡ ನಡೆಯುತ್ತೆ. ಈಗ ಈ ನೆನೆಸಿದ ರಾಗಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ನುಣ್ಣಗೆ ರುಬ್ಬಿ ಮೊದಲಿಗೆ ಈ ರಾಗಿ ಹಾಲನ್ನು ತೆಗೆದು ಇಟ್ಕೊತಾ ಇದ್ದೀನಿ. ರಾಗಿ ಹಾಲು ತೆಗೆಯೋಕ್ಕೆ ನಾನಿಲ್ಲಿ ಒಂದು ಪಾತ್ರೆ ಮೇಲೆ ಒಂದು ಶುಭ್ರ ಬಟ್ಟೆ ಹಾಕಿ, ಅಂದರೆ ಈ ಬಟ್ಟೆ ಸ್ವಲ್ಪ ತೆಳು ಬಟ್ಟೆ ಇದ್ದರೆ ಹಾಲು ಹಿಂಡೋಕೆ ಒಳ್ಳೆಯದು. ಅದಕ್ಕೆ ಈ ರುಬ್ಬಿದ ರಾಗಿಯನ್ನು ಹಾಕಿ ಈ ಥರ ಇದನ್ನು ಹಿಂಡಿ ರಾಗಿ ಹಾಲನ್ನು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಎರಡು ಬೌಲ್ ಆಗುವಷ್ಟು ರಾಗಿ ಹಾಲು ಸಿಕ್ಕಿದೆ. ಈಗ ಮಿಕ್ಸಿ ಜಾರಿಗೆ ಒಂದು ಬೌಲು ತೆಂಗಿನ ತುರಿ, ಅದು ಫ್ರೆಶ್ ತೆಂಗಿನ ತುರಿ ಹಾಕಿ ಅದನ್ನು ನುಣ್ಣಗೆ ರುಬ್ಬಿ ಅದರಿಂದ ಕೂಡ ಎರಡು ಬೌಲು ಆಗುವಷ್ಟು ತೆಂಗಿನ ಹಾಲನ್ನು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ದಪ್ಪ ತಳದ ಬಾ ಬಾಣಲೆ ಇಟ್ಟು ಅದಕ್ಕೆ ಈ ರಾಗಿ ಹಾಲನ್ನು ಒಮ್ಮೆ ಸೋಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕಾಯಿ ಹಾಲು ತೆಗೆದು ಇಟ್ಕೊಂಡಿದ್ದೀವಿಲ್ಲ, ಅದನ್ನು ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ಎರಡು ಬೌಲು ಆಗುವಷ್ಟು ಬೆಲ್ಲದ ಪುಡಿ ಹಾಕ್ಕೊತಿದ್ದೀನಿ. ಒಟ್ಟು ನಾಲ್ಕು ಬೌಲು ಹಾಲಿಗೆ ಎರಡು ಬೌಲು ಬೆಲ್ಲ ಬೇಕಾಗುತ್ತೆ. ಈಗ ಇದನ್ನು ಚಂದ ಬೆರೆಸಿ ಇದನ್ನು ಕೈ ಬಾಡದೆ ಮೊಗ್ಚುತ್ತಾ ಇದ್ದೀನಿ. ಹೀಗೆ ಮೊಗ್ಚೋ ಹೊತ್ತಲ್ಲೇ ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೊಬೇಕು. ಈ ಥರ ಮೊದಲೇ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಈ ಹಾಲನ್ನು ಒಮ್ಮೆ ಹೈ ಫ್ಲೇಮು, ಒಮ್ಮೆ ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲಿ ಮೊಗ್ಚುತ್ತಾ ಇದ್ದೀನಿ. ಇದು ನಿಧಾನಕ್ಕೆ ಗಟ್ಟಿ ಆಗ್ತಾ ಬರಬೇಕು. ರಾಗಿ ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯ ಆಹಾರ. ರಾಗಿ ಮುದ್ದೆಯಿಂದ ಹಿಡಿದು ರಾಗಿಯಲ್ಲಿ ಅನೇಕ ಖಾದ್ಯಗಳನ್ನು ನಾವು ಮಾಡಬಹುದು. ಹೀಗೆ ಮಗ್ಚುತ್ತಾ ಇದ್ದಾಗ ಇದರಲ್ಲಿ ದೊಡ್ಡ ದೊಡ್ಡ ಗುಳ್ಳೆಗಳು ಈ ಥರ ಬರೋಕ್ಕೆ ಶುರು ಆಗುತ್ತೆ. ಹಾಗೆ ರಾಗಿ ಹಾಲು ಗಟ್ಟಿ ಆಗೋಕ್ಕೆ ಕೂಡ ಶುರು ಆಗುತ್ತೆ.
ಈ ಹೊತ್ತಲ್ಲಿ ನಾನು ನಾಲ್ಕು ಚಮಚ ಆಗುವಷ್ಟು ತುಪ್ಪನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ನೋಡಿ, ಈಗ ಇದು ಗಟ್ಟಿಯಾಗ್ತಾ ಬಂತು. ಹೆಚ್ಚು ಕಡಿಮೆ ಮುಕ್ಕಾಲು ಗಂಟೆಯಷ್ಟು ಕಾಲ ನಾವಿದನ್ನು ಮಗುಚುತ್ತಾ ಇದ್ದೀವಿ. ಈ ಥರ ಈ ಪಾಕ ಬರೋಕ್ಕೆ ಶುರು ಆಗುತ್ತೆ ನೋಡಿ. ಈಗ ಇದು ಬಾಣಲೆಯಿಂದ ಹೊರಗೆ ಬರೋಕ್ಕೆ ಕೂಡ ಶುರು ಆಗುತ್ತೆ. ಆಗ ಇದನ್ನು ಮಗುಚಿದ್ದು ಸಾಕು ಅಂತ. ಈಗ ಇದಕ್ಕೆ ಗೋಡಂಬಿ ಹಾಗೂ ಬಾದಾಮಿಯನ್ನು ಸಣ್ಣ ಕಟ್ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಾದಾಮಿ ಗೋಡಂಬಿಯನ್ನು ಹಾಗೆ ಉಳಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದು ಮಗುಚುತ್ತಾ ಮಗುಚುತ್ತಾ ಬಾಣಲೆಯನ್ನು ಬಿಡ್ತಾ ಬಂತು. ನೋಡಿ, ಈ ಹದ ಬರ್ತಾ ಇದೆ. ಈಗ ಈ ತುಪ್ಪ ಸವರಿದ ಪ್ಲೇಟಿಗೆ ಉಳಿದಿರುವ ಗೋಡಂಬಿ ಮತ್ತು ಬಾದಾಮಿ ಚೂರನ್ನು ಉದುರಿಸಿದ್ದೀನಿ. ಹಾಗೆ ಈ ಹಲ್ವ ಮುಗ್ಚಿದ್ದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಈ ಥರ ಹರಡಿದ್ದೀನಿ. ಇದು ಒಂದು ಎರಡು ಗಂಟೆ ಬಿಟ್ಟು ಚೆನ್ನಾಗಿ ಆರಿದ ಮೇಲೆ ಇದನ್ನು ಬೇಕಾದ ಆಕಾರಕ್ಕೆ ಕತ್ತರಿಸಿ ನಾವು ತಿನ್ಬೋದು. ಸ್ನೇಹಿತರೆ, ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.